ಭಾರತದ ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವ ಮತ್ತು ನೇರ ಮಾರಾಟದ ಪ್ರಶಸ್ತಿ ವಿಜೇತ ಕಂಪನಿಯಾದ ವಿಕ್ಟಸ್ ಲೈಫ್ ಸೈನ್ಸಸ್ ಪ್ರೈವೇಟ್ ಲಿಮಿಟೆಡ್ಗೆ ಸ್ವಾಗತ. ನಿಮ್ಮ ದೇಹದ ಸಂಯೋಜನೆಯಲ್ಲಿ ನೀವು ಅಸಮತೋಲನ ಹೊಂದಿದ್ದರೆ ನೀವು ನಿಮ್ಮ ಆರೋಗ್ಯವನ್ನು ಕಳೆದುಕೊಳ್ಳುತ್ತೀರಿ. ವಿಶ್ವ ಆರೋಗ್ಯ ಸಂಸ್ಥೆಯ ಪ್ರಕಾರ ಭಾರತವು ವಿಶ್ವದ ಮಧುಮೇಹ, ಬಿಪಿ ಮತ್ತು ಕ್ಯಾನ್ಸರ್ ರಾಜಧಾನಿಯಾಗಿರುವುದು ದುಃಖಕರವಾಗಿದೆ. ಶೇ 67ರಷ್ಟು ಭಾರತೀಯರು ಹೃದ್ರೋಗದಿಂದ ಸಾಯುತ್ತಿದ್ದಾರೆ. 85% ಭಾರತೀಯರು ಜೀರ್ಣಕಾರಿ ಅಸ್ವಸ್ಥತೆಗಳನ್ನು ಹೊಂದಿದ್ದಾರೆ. ಭಾರತದಲ್ಲಿ ಪ್ರತಿ ಆರು ಜನರಲ್ಲಿ ಒಬ್ಬರು ತಮ್ಮ ಜೀವಿತಾವಧಿಯಲ್ಲಿ ಮೆದುಳಿನ ಅಸ್ವಸ್ಥತೆಯನ್ನು ಹೊಂದಿರುತ್ತಾರೆ. ಆರೋಗ್ಯಕರ ಜೀವನ ಶೈಲಿಗಾಗಿ ವಿಶ್ವದರ್ಜೆಯ ಪ್ರೀಮಿಯಂ ಉತ್ಕರ್ಷಣ ನಿರೋಧಕ ಉತ್ಪನ್ನ ಕೋರ್ ಅರಾಕ್ವಿ. ಉರಿಯೂತ ನಿವಾರಕ ಮತ್ತು ಉತ್ಕರ್ಷಣ ನಿರೋಧಕ ಸಮೃದ್ಧ ಕೋರ್ ಅರಾಕ್ವಿ. ವಾರ್ಎಸಿ ಎಂದರೆ ಆಮ್ಲಜನಕ ರಾಡಿಕಲ್ ಹೀರಿಕೊಳ್ಳುವ ಸಾಮರ್ಥ್ಯ. ಇಂದಿನ ಯುಗದಲ್ಲಿ ರಾಸಾಯನಿಕಗಳು ಮತ್ತು ಕೀಟನಾಶಕಗಳು ಹೆಚ್ಚು ಹಣ್ಣುಗಳು ಮತ್ತು ತರಕಾರಿಗಳನ್ನು ತಿನ್ನುತ್ತಿವೆ. ಈ ಕಾರಣದಿಂದಾಗಿ ದೇಶದಲ್ಲಿ ಕ್ಯಾನ್ಸರ್, ಪಾರ್ಶ್ವವಾಯು, ಪಾರ್ಕಿನ್ಸನ್ನಂತಹ ಕಾಯಿಲೆಗಳಿಂದ ಹೆಚ್ಚಿನ ರೋಗಿಗಳು ಇದ್ದಾರೆ. ಇದಲ್ಲದೆ ಇದು ನಿಮ್ಮ ದೈನಂದಿನ ದಿನಚರಿಗೆ ಪ್ರೀಮಿಯಂ ಉತ್ಕರ್ಷಣ ನಿರೋಧಕ ಸಾಂದ್ರೀಕೃತ ಪಾನೀಯವಾಗಿದೆ. ಕೋರ್ ಹೆರಾಕ್ವಿ ನಿವ್ವಳ ಸಾಮರ್ಥ್ಯ 1000 ಮಿಲಿ ಲೀಟರ್ ಸ್ಟ್ಯಾಂಡರ್ಡ್ ಗ್ಲಾಸ್ ಬಾಟಲ್ ಹಾಗೂ ಪ್ರಮಾಣಿತ ಮುದ್ರೆನೊಂದಿಗೆ ಉತ್ತಮ ಪ್ಯಾಕ್ ಆಗಿದೆ. ಇದರಲ್ಲಿ 11 ಪ್ರೀಮಿಯಂ ಹಣ್ಣಿನ ಪದಾರ್ಥಗಳಿವೆ: ಪ್ಲಮ್, ಸೇಬು, ಮಾವು, ಬೆರ್ರಿ, ಏಪ್ರಿಕಾಟ್, ಅಕಾಯ್ ಬೆರ್ರಿ, ಕೆಂಪು ದ್ರಾಕ್ಷಿಹಣ್ಣು, ಸ್ಟ್ರಾಬೆರಿ, ದಾಳಿಂಬೆ, ಸಮುದ್ರ ಬಕ್ತಾರ್ನ್, ರೋಡೋಡೆಂಡ್ರಾನ್ ಮತ್ತು 24 ವೇಸ್ಟ್ ಬೆರ್ರಿಗಳು ಮತ್ತು ಆಯುರ್ ಗಿಡಮೂಲಿಕೆಗಳು: ಕ್ರ್ಯಾನ್ಬೆರಿ, ಬ್ಲೂಬೆರ್ರಿ, ಬಿಲ್ಬೆರ್ರಿ, ನುಗ್ಗೆಕಾಯಿ, ಎಲ್ಡರ್ಬೆರ್ರಿ, ಅಸೆರೋಲಾ, ಬ್ಲ್ಯಾಕ್ಬೆರಿ, ಸ್ಕಿಜಾಂಡ್ರಾ, ಬ್ಲೂ ಗ್ರೇಪ್ಫ್ರೂಟ್, ನೀಲಿ ಸ್ಪಿರುಲಿನಾ, ದ್ರಾಕ್ಷಿ ಬೀಜ, ಕರ್ಕ್ಯುಮಿನ್, ಆಲ್ಫಾ ಆಲ್ಫಾ, ಗಿಲೋಯ್, ಅಶ್ವಗಂಧ, ಕೊರಿಯನ್ ಕೆಂಪು ginseng, milk thistle, bayberry, root berry, wolfberry, brindleberry. ಎಲ್ಲ ಹಣ್ಣುಗಳನ್ನು ವೈಜ್ಞಾನಿಕವಾಗಿ ಪರೀಕ್ಷಿಸಿ ಒಂದೇ ಗ್ಲಾಸ್ ಬಾಟಲಿನಲ್ಲಿ ಶೇಖರಿಸಲಾಗಿದೆ. ಅಡ್ಡಪರಿಣಾಮಗಳಿಲ್ಲದ ಕೋರ್ ಅರಾಕ್ವಿ ಆಹಾರ ಪೂರಕಗಳಾಗಿವೆ. ಇದನ್ನು ಯಾರು ಮತ್ತು ಹೇಗೆ ತೆಗೆದುಕೊಳ್ಳಬಹುದು? 1. 4ರಿಂದ 10 ವರ್ಷದೊಳಗಿನ ಮಕ್ಕಳಿಗೆ 8ರಿಂದ 10 ಮಿಲಿ ನೀಡಬಹುದು. 2. 10ರಿಂದ 80ರಿಂದ 90 ವರ್ಷದೊಳಗಿನ ಜನರು ಬೆಳಿಗ್ಗೆ ಮತ್ತು ಸಂಜೆ ಖಾಲಿ ಹೊಟ್ಟೆಯಲ್ಲಿ 20 ಮಿಲಿ ಕುಡಿಯುವ ಮೂಲಕ ದಿನಕ್ಕೆ 9500ಕ್ಕೂ ಹೆಚ್ಚು ಒರಾಕ್ ಮೌಲ್ಯವನ್ನು ಪಡೆಯುತ್ತಾರೆ. ಇದರಿಂದ ನಿಮ್ಮ ಆರೋಗ್ಯ ಸೂಪರ್ ಸೆ ಉಪರ್ ಹ್ಯಾಪಿ ಆಗಿರುತ್ತೆ. ಹಾಗೆ ಎಲ್ಲ ರೀತಿಯ ರೋಗಗಳು ನಿಯಂತ್ರಣ ಮಾಡುತ್ತದೆ. ಕಾಯಿಲೆಗಳಿಗೆ ಸೂಪರ್ ಫುಡ್. 1. ಬಿಪಿ, ಶುಗರ್, ಮೂಳೆ ನೋವು, ಬೆನ್ನು ನೋವು, ಮೊಣಕಾಲು ನೋವು, ಕಾಲು ನೋವು ಎಲ್ಲವನ್ನೂ ನಿಯಂತ್ರಣ ಮಾಡುತ್ತದೆ. 2. ಹೃದಯನಾಳೀಯ ಪ್ರಯೋಜನಗಳಿವೆ. 3. ಇಮ್ಯುನೊಮೊಡ್ಯುಲಾರಿಟಿ ಪ್ರಯೋಜನ. 4. ಕ್ಯಾನ್ಸರ್ ವಿರೋಧಿ ಪ್ರಯೋಜನಗಳನ್ನು ಹೊಂದಿದೆ. 2. ರಕ್ತ ಎಣಿಕೆ ಮತ್ತು ರಕ್ತ ಶುದ್ಧೀಕರಣವನ್ನು ನಿರ್ವಹಿಸುತ್ತದೆ. 6. ಮುಖದ ಕಲೆಗಳು ಬಾಂಗ್ ಅಳಿಸುತ್ತದೆ ಮತ್ತು ಮುಖದ ಕಾಂತಿಯನ್ನು ಹೆಚ್ಚಿಸುತ್ತದೆ. 7. ಪಾರ್ಶ್ವವಾಯು ರೋಗಿಗಳು, ಪಾರ್ಕಿನ್ಸನ್ ಕಾಯಿಲೆ, ಕ್ಯಾನ್ಸರ್ ತರಹದ ಭಯಾನಕ ಸಾಂಕ್ರಾಮಿಕ ರೋಗಗಳನ್ನು ಸಹ ನಿಯಂತ್ರಿಸುವ ಸಾಮರ್ಥ್ಯವನ್ನು ಹೊಂದಿದೆ.
8. ಮಹಿಳೆಯರಲ್ಲಿ ಅನಿಯಮಿತ ಋತುಸ್ರಾವ ಅಥವಾ ಪಿಸಿಒಡಿ ಸಮಸ್ಯೆಯನ್ನು ಸರಿಪಡಿಸುತ್ತದೆ. ಮತ್ತು ಪ್ರತಿಯೊಬ್ಬರೂ ಅನಾರೋಗ್ಯದಿಂದ ಬಳಲುತ್ತಿರುವವರು ಬೇಗ ಗುಣಮುಖರಾಗುತ್ತಾರೆ. ಸ್ನೇಹಿತರೆ, ಕೋರ್ ಒರಾಕ್ವಿ ಇದು ಒಂದು ಪವಾಡ ಉತ್ಪನ್ನವಾಗಿದೆ. ಪ್ರತಿ ದೇಹದಿಂದ ವಿಷವನ್ನು ತೆಗೆದುಹಾಕುತ್ತದೆ ಮತ್ತು ಆರೋಗ್ಯವನ್ನು ಬಹಳವಾಗಿ ಸುಧಾರಿಸುತ್ತದೆ ಕೋರ್ ಒರೆಕ್ವಿ. ಹಾಗೆ ಯುಎಸ್ಎ ನಾಸಾ ಗಗನಯಾತ್ರಿಗಳು ಬಾಹ್ಯಾಕಾಶ ಕಾರ್ಯಾಚರಣೆಗಳ ಸಮಯದಲ್ಲಿ ಕೋರ್ ಒರಾಕ್ವಿಯಂತೆಯೇ ಅದೇ ಉತ್ಕರ್ಷಣ ನಿರೋಧಕ ಸಾಂದ್ರೀಕೃತ ಪಾನೀಯವನ್ನು ಕುಡಿಯುತ್ತಾರೆ. ಅದಕ್ಕೆ ಹೇಳೋದು ರೋಗನಿರೋಧಕ ಶಕ್ತಿಗಾಗಿ ಕೋರ್ ಒರಾಕ್ವಿ, ಸುಖ, ಶಾಂತಿ, ನೆಮ್ಮದಿಗಾಗಿ ಕೋರ್ ಒರಾಕ್ವಿ. ಪ್ರತಿದಿನ ಇದನ್ನು ಸೇವಿಸಿ ಮತ್ತು ಆರೋಗ್ಯವಾಗಿರಿ. ಎರಡನೇ ಉತ್ಪನ್ನ ವಿಶ್ವದರ್ಜೆಯ premium health supplement ಸ್ಟೆಮ್ವಿ premium wellness sublingual supplement ಅಂತಾರಾಷ್ಟ್ರೀಯವಾಗಿ ಪೇಟೆಂಟ್ ಪಡೆದ ವಸ್ತುವಾಗಿದೆ. ಸುಧಾರಿತ ಉತ್ಪಾದನಾ ತಂತ್ರಜ್ಞಾನ, ಸುಧಾರಿತ ಆಂಟಿಆಕ್ಸಿಡೆಂಟ್, ಸಂಭಾವ್ಯ ಫೈಟೋಪೋಷಕಾಂಶ, 360 ಡಿಗ್ರಿ ವಿಧಾನ. ಇದನ್ನು ಸುಧಾರಿತ ಉತ್ಪಾದನಾ ತಂತ್ರಜ್ಞಾನದ ಮೂಲಕ ಎಚ್ಚರಿಕೆಯಿಂದ ರಚಿಸಲಾಗಿದೆ. ಈ ಆವಿಷ್ಕಾರಗಳು ಸುಧಾರಿತ ಆಂಟಿಆಕ್ಸಿಡೆಂಟ್ಗಳ ಸಂಪತ್ತನ್ನು ಅನ್ಲಾಕ್ ಮಾಡುತ್ತವೆ. ಇದನ್ನು ಆಕ್ಸಿಡೇಟಿವ್ ಒತ್ತಡವನ್ನು ಎದುರಿಸಲು ಮತ್ತು ಸೆಲ್ಯುಲರ್ ಆರೋಗ್ಯವನ್ನು ಹೆಚ್ಚಿಸಲು ವಿನ್ಯಾಸಗೊಳಿಸಲಾಗಿದೆ. ಸ್ವಯಂ ನಿರೋಧಕತೆ ಅಥವಾ ಸೂಕ್ಷ್ಮತೆಯಿಂದಾಗಿ ಚರ್ಮದ ಉರಿಯೂತವನ್ನು ತಡೆಯುತ್ತದೆ. ರಿಜೆನ್ ಸ್ಟೆಮ್ ವಿ ಬಯೋಟಿನ್ ಸಂಶ್ಲೇಷಣೆಯನ್ನು ಉತ್ತೇಜಿಸುತ್ತದೆ, ಡಿಎಚ್ಟಿಯನ್ನು ನಿಯಂತ್ರಿಸುತ್ತದೆ ಮತ್ತು ಗೆಡ್ಡೆಗಳನ್ನು ಕುಗ್ಗಿಸುತ್ತದೆ. ವಿಟಮಿನ್ ಸಿ ಮಟ್ಟವನ್ನು ಹೆಚ್ಚಿಸುತ್ತದೆ. ಇದು ಪಾರ್ಶ್ವವಾಯು, ಪಾರ್ಕಿನ್ಸನ್ ಕಾಯಿಲೆ, ಬುದ್ಧಿಮಾಂದ್ಯತೆ ಮತ್ತು ಅಲ್ಝೈಮರ್ನಂತಹ ಭಯಾನಕ ಕಾಯಿಲೆಗಳನ್ನು ತಡೆಗಟ್ಟುವ ಸಾಮರ್ಥ್ಯವನ್ನು ಹೊಂದಿದೆ. 3. ರಿಜೆನ್ ಸ್ಟೆಮ್ ವಿಯಲ್ಲಿ ಪ್ರೀಮಿಯಂ ಹಣ್ಣುಗಳು, ಆಯುರ್ ಮತ್ತು ಗಿಡಮೂಲಿಕೆಗಳ ಒಕ್ಕೂಟದಿಂದ ತಯಾರಿಸಿದ ಮುಖ್ಯ ಪದಾರ್ಥಗಳು, ಸ್ವಿಸ್ ಗ್ರೀನ್ ಆಪಲ್ ಸ್ಟೆಮ್ ಸೆಲ್ಗಳು, ದ್ರಾಕ್ಷಿ ಸ್ಟೆಮ್ ಸೆಲ್ಗಳು, ನುಗ್ಗೆಕಾಯಿ, rice bran oil, garcinia cambogia, lycopene, astaxanthin, curcumin keto, ಗೋಧಿ ಜೆರ್ಮ್ ಮತ್ತು ಇನ್ನೂ ಅನೇಕ ಪೇಟೆಂಟ್ ಪಡೆದ ಪದಾರ್ಥಗಳು ಸಹ ಸೇರಿಸಲಾಗಿದೆ. 100% ಬೊಟಾನಿಕಲ್ ಮೆಟೀರಿಯಲ್ ರಿಜೆನ್ ಸ್ಟೆಮ್ ವಿ ಇದನ್ನು ಪುಡಿ ರೂಪದಲ್ಲಿ ತಯಾರಿಸಲಾಗಿದೆ. ರಿಜೆನ್ ಸ್ಟೆಮ್ ವಿ ಹೇಗೆ ಬಳಸುವುದು? 1. ಮೊದಲು ಅರ್ಧ ಲೋಟ ನೀರು ಕುಡಿಯಿರಿ. ನಂತರ ಸ್ಯಾಚೆಟ್ ತೆರೆದು ನಾಲಿಗೆ ಕೆಳಗೆ ಇರಿಸಿ, ಸಂಪೂರ್ಣವಾಗಿ ಕರಗಲು ಮತ್ತು ಲಾಲಾರಸದೊಂದಿಗೆ ಬೆರೆಯಲು ಬಿಡಿ. ನಂತರ ನುಂಗಿ ಬಿಡಿ. 2. ಪ್ರದರ್ಶಿಸಿದ ವೈದ್ಯಕೀಯವಾಗಿ ಚಿಕಿತ್ಸೆಯು ಜೀವಕೋಶದ ದೀರ್ಘಾಯುಷ್ಯವನ್ನು 92% ಹೆಚ್ಚಿಸುತ್ತದೆ. 4 ವಾರಗಳ ನಂತರ the depth of the wrinkles 15% ರಷ್ಟು ಕಡಿಮೆ ಮಾಡುತ್ತದೆ. ಕೋಶ ನವೀಕರಣ ದರವನ್ನು 35% ರಷ್ಟು ಸುಧಾರಿಸುತ್ತದೆ. 3. ಸ್ಟೆಮ್ ವಿಯನ್ನು ಜೀವನ ಪರ್ಯಂತ ಸೇವಿಸಬಹುದು. ಇದು ಸಂಪೂರ್ಣವಾಗಿ ನೈಸರ್ಗಿಕ ಮತ್ತು ಸುರಕ್ಷಿತವಾಗಿದೆ. 4. ಖಾಲಿ ಹೊಟ್ಟೆಯಲ್ಲಿ ದಿನಕ್ಕೆ ಒಂದು ಅಥವಾ ದಿನಕ್ಕೆ ಎರಡು ಸ್ಯಾಚೆಟ್ ತೆಗೆದುಕೊಳ್ಳಿ. 5. ಸ್ಟೆಮ್ ವಿ ಕಡಿಮೆ ರಕ್ತದೊತ್ತಡ ಮತ್ತು ಅಧಿಕ ರಕ್ತದೊತ್ತಡ ಹೃದಯ ರೋಗಿಗಳಿಗೆ ಅಥವಾ ದೀರ್ಘಕಾಲದ ಕಾಯಿಲೆಗಳಿಂದ ಬಳಲುತ್ತಿರುವ ಯಾವುದೇ ರೋಗಿಗೆ ನೀಡಬಹುದು ಮತ್ತು ಬಹಳ ಬೇಗ ಸುಧಾರಿಸುತ್ತದೆ. ಇದು ನಮ್ಮ ದೇಹಕ್ಕೆ ದಿನಕ್ಕೆ 9500 ಇರಾಕ್ಸ್ ಮೌಲ್ಯವನ್ನು ನೀಡುತ್ತದೆ. ಇದರಿಂದ ಸುಖ, ಶಾಂತಿ, ನೆಮ್ಮದಿಯಿಂದ ಇರಬಹುದು. ಸ್ಟೆಮ್ಮಿ ಗ್ಲುಟೆನ್ ಮುಕ್ತವಾಗಿದೆ, ಸಸ್ಯಾಹಾರಿವಾಗಿದೆ. ರಕ್ತ ಎಣಿಕೆ ಮತ್ತು ರಕ್ತ ಶುದ್ಧತೆಗಾಗಿ ರೀಜನ್ ಸ್ಟೆಮ್ ವಿ ತೆಗೆದುಕೊಳ್ಳಿ.
ವಿಕ್ಟಸ್ ಲೈಫ್ ಸೈನ್ಸಸ್ ಪ್ರೈವೇಟ್ ಲಿಮಿಟೆಡ್ನ ಸ್ಟೆಮ್ವಿಯನ್ನು ಆಹಾರ ಸುರಕ್ಷತೆ ಮತ್ತು ಸರ್ಕಾರದ ನಿಯಮಗಳಿಗೆ ಅನುಗುಣವಾಗಿ ಕಾನೂನು ದಾಖಲೆಗಳು ಮತ್ತು ಪ್ರಮಾಣೀಕರಣಗಳನ್ನು ನೋಂದಾಯಿಸಲಾಗಿದೆ. Certifications are Good Manufacturing Product, ISO 9001-2008, Made in Halal, HACCP, FSSAI, East Green Live Pure Kosher ಪ್ರಮಾಣೀಕೃತ ತಯಾರಕ, ಕಟ್ಟುನಿಟ್ಟಾದ ಗುಣಮಟ್ಟದ ನಿಯಂತ್ರಣದೊಂದಿಗೆ ಸೌಲಭ್ಯ ಹೊಂದಿದೆ. ಅಂತಾರಾಷ್ಟ್ರೀಯ ಪ್ರಯೋಗಾಲಯದಲ್ಲಿ ಸುರಕ್ಷತೆಗಾಗಿ ಪರೀಕ್ಷಿಸಲಾಗಿದೆ. Regen ಸ್ಟೆಮ್ವಿ. Best quote is, "No boyfriend, no problem. No girlfriend, no problem. But no money, that's a big problem." Our relationships are optional, but money is essential. ಹೆಚ್ಚಿನ ಮಾಹಿತಿಗಾಗಿ ಸಂಗಾರೆಡ್ಡಿ ಆರೋಗ್ಯ ಮತ್ತು ಸ್ವಾಸ್ಥ್ಯ ತರಬೇತುದಾರರು. ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿ 9886501164. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. Love you all, Victus Life Sciences Private Limited, together we rise.